ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಈ ಅವಘಡಗಳು ನಡೀದೇ ಇದ್ದರೆ ಇವೆಲ್ಲ ತೊಗೊಂಡ್ರೆ NOCಗಳೆಲ್ಲ ತೊಗೊಂಡು ಅವ್ರ ಕಾರ್ಯರೂಪಕ್ಕೆ ತಂದರೆ ಸರಿಯಾದ ರೀತಿಯಲ್ಲಿ ಮಾಡಿದ್ರೆ ಅವಘಡಗಳು ನಡೆಯಲ್ಲ. ಅದರಿಂದ ಈ ಥರ ಎಲ್ಲ ಆಗೋದು ಬೇಡ ಅಂತೇಳಿ ಮಾಡಿದ್ದಾರೆ. ಆ ಥರ ಅವರು ಎಲ್ಲ ರೆಡಿ. ಏನು ಬಿಗ್ ಬಾಸ್ ಒಂದು ತಿಂಗಳು ಮುಂದಕ್ಕೆ ಹಾಕ್ಬಿಟ್ರೆ ಏನು ಪ್ರಾಣ ಹೋಗ್ಬಿಡ್ತದಾ?
ಬಿಗ್ ಬಾಸ್ ಅವರಲ್ಲ ಸರ್, ಜಾಲಿವುಡ್ ಮ್ಯಾನೇಜ್ಮೆಂಟ್ ಅವರು.
ಜಾಲಿವುಡ್ ಹೇಳ್ತಾ ಇರೋದು ಅವರು ಮೇಯ್ನ್ ಬೇಕಾಗಿರೋದು ಬಿಗ್ ಬಾಸ್ ಕಾರ್ಯಕ್ರಮ ನಡಿಬೇಕು ಅಂತಕ್ಕಂಥದ್ದು ಅವ್ರ ಉದ್ದೇಶ. ಒಂದು ತಿಂಗಳು ಮುಂದಕ್ಕೆ ಹಾಕ್ಬಿಟ್ರೆ ಒಂದು ತಿಂಗಳಾದ್ಮೇಲೆ ಪಾಪ ಎಲ್ಲ ಹೆಣ್ಮಕ್ಳು ಕೂತ್ಕೊಂಡು ನೋಡ್ತಾರೆ ಬಿಗ್ ಬಾಸ್ನ, ಏನು ತೊಂದರೆ ಇಲ್ಲ. ಅದರಿಂದ ಸರಿಯಾದ ರೀತಿಯಲ್ಲಿ ಎಲ್ಲ NOCಗಳು ತಗೊಂಡು ಸೂಕ್ತವಾದಂಥ ವ್ಯವಸ್ಥೆ ಮಾಡ್ಕೊಂಡು ಮಾಡಲಿ ಅಂತಕ್ಕಂಥದ್ದು ನಾನು ಒಬ್ಬ ನನ್ನ ಈ ಕ್ಷೇತ್ರದ ಶಾಸಕನಾಗಿ ನನ್ನ ಅಭಿಪ್ರಾಯ.
ಸರ್, ಅವಘಡ ಆಗಿರೋದು ಇಲ್ಲೇನಾ ಸರ್? ಅದು ಸಿಲಿಂಡರ್ ಅವಘಡ ಆಗಿರೋದು ಇದೇ ಭಾಗ.
ಹೌದು, ನಿನ್ನೆ ಆಗಿರೋದು ಇಲ್ಲಿ ಇದೇ ಭಾಗದಲ್ಲಿ ಈ ಥರ ಅವಘಡಗಳು ನಡೀತಾ ಇರ್ತವೆ. ಇಲ್ಲಿ ಎಲ್ಲ ಇದು ಇಂಡಸ್ಟ್ರಿಯಲ್ ಏರಿಯಾ ಆಗಿರೋದ್ರಿಂದ ಅವಘಡಗಳು ನಡೀತಾ ಇದ್ದಾವೆ. ಇದಕ್ಕೆ ಅವಕಾಶ ಮಾಡಿಕೊಡೋದು ಬೇಡ ಅಂತ ಜಿಲ್ಲಾಧಿಕಾರಿಗಳು ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನ ಅಂತ ನನಗೆ ಬಂದಿರತಕ್ಕಂಥ ಮಾಹಿತಿ.
ಮತ್ತೇನು DCಗಳು ಕೂಡ DC ಅವರು ಒಂದು 15 ದಿನ ಕಾಲಾವಕಾಶ ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಇದೆ ಸರ್.
Thank you. ನನಗದು ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಇನ್ನೂ ಇಲ್ಲ, ಅದು ತಿಳ್ಕೊಂಡು ನಾನು ಮಾತಾಡ್ತೀನಿ.
DCM ಅವರು ಕೂಡ ಅದನ್ನ ಹೇಳಿದರೆ ಒಂದು 15 ದಿನ ಕಾಲಾವಕಾಶ ಕೊಡಿ ಅಂತ,
DCM ಮತ್ತು ನೀವೇ ಹೇಳಿದ್ರಿ JDSನವ್ರು ಟ್ವೀಟ್ ಮಾಡಿಬಿಟ್ಟವ್ರೆ ಸುದೀಪ್, ಹಂಗಾದ್ರೆ ಸುದೀಪ್ ಮೇಲೆ ಬೇಜಾರಿದ್ದಿದ್ರೆ DCM ಅವ್ರು ಯಾಕೆ ಕಾಲಾವಕಾಶ ಕೊಡಿ ಅಂತ ಹೇಳ್ತಿದ್ರು?
15 ದಿನ ಕಾಲಾವಕಾಶ ಕೊಡಿ ಅಂತ DCM ಅವರು ಹೇಳಿದ್ದಾರೆ.
ನೀವೇ ಈ JDSನವ್ರದ್ದು ಹೇಳಿದ್ರೆ ನೀವು ಸುದೀಪ್ಗೂ ಅವ್ರಿಗೂ ಆಗಲ್ಲ, ಅದಕ್ಕೋಸ್ಕರ ನೆಟ್ಟು ಬೋಲ್ಟ್ ಟೈಟ್ ಮಾಡೋರೆ ಅಂತ ಹೇಳಿದ್ರೆ, ಹಂಗಂದ್ರೆ DCM ಅವ್ರಿಗೆ ಅವ್ರ ಮೇಲೆ ಆಕ್ರೋಶ ಇದ್ದಿದ್ರೆ ಹೆಂಗೆ ಕೊಡೋರು ಕಾಲಾವಕಾಶ ಕೊಡಿ ಅಂತ ಯಾಕೆ ಹೇಳೋರು? ಅದಕ್ಕೂ ಇದಕ್ಕೂ ಲಿಂಕ್ ಮಾಡೋದು ಬೇಡ.
ಸರ್, ಕ್ಯಾಮ್ರಾ ಸರ್, ಒಂದೇ ಒಂದು ದಿವಸ ಟೈಟ್ ಮಾಡಿಬಿಟ್ಬಿಡೋಣ ಅಂತ.
ಇಲ್ಲ, ಸುಳ್ಳು ನೋಡ್ರಿ, ಯಾವುದೇ ದ್ವೇಷದ ರಾಜಕಾರಣ DCM ಅವ್ರು ಮಾಡಲ್ಲ. ಅವರ ದ್ವೇಷ ಕ್ಷಣಿಕವಾಗಿರ್ತಕ್ಕಂಥ ದ್ವೇಷ ಅಂತಕ್ಕಂಥದ್ರ ಬದಲು ಏನಾರ ಕೋಪ ಬಂದಾಗ ಕ್ಷಣಿಕವಾಗಿ ಅವ್ರು ರಿಯಾಕ್ಟ್ ಮಾಡ್ತಾರೆ ವಿನ ಯಾರ ಮೇಲೂ ಕೂಡ ಅವರು ಪರ್ಮನೆಂಟ್ ದ್ವೇಷ ಆಗಲಿ ಬೇರೆಯವ್ರ ಮೇಲೆ ಹಗೆ ಸಾಧಿಸ್ತಕ್ಕಂಥ ಪ್ರವೃತ್ತಿಯನ್ನು ಅವ್ರು ಇಟ್ಕೊಂಡಿಲ್ಲ.
ಆದರೂ ಜಿಲ್ಲಾಡಳಿತದ ವೈಫಲ್ಯ ಎದ್ದು ಕಾಣಿಸ್ತಿದೆ ಸರ್.
ಇರ್ಬೋದು, ಅದ್ರ ಬಗ್ಗೆ ನೀವು ಅದನ್ನು ಅವ್ರನ್ನ ಪ್ರಶ್ನೆ ಮಾಡಿ, ಯಾರು ಜಿಲ್ಲಾಡಳಿತ ನಡೆಸ್ತಾವ್ರೋ ಅವ್ರನ್ನ ಪ್ರಶ್ನೆ ಮಾಡಿ.
Right sir.
Thank you.
Thank you sir.